ಓದಿಸಿ ಬನ್ನಿ.
ಯಾರು ಯಾರು ಓದಿಸೋದು ನಿನ್ನ?
ಚಿಕ್ಕಮ್ಮ.
ಚಿಕ್ಕಮ್ಮನ ಹೆಸರೇನು?
ಆ ರಂಜಿತಾ ಅಂತ.
ನೀನೇ ರೆಸ್ಪೆಕ್ಟ್ ಕೊಡ್ತೀಯ ಚಿಕ್ಕಮ್ಮಂಗೆ?
ಹಾಂ.
ಹೆಂಗ್ ರೆಸ್ಪೆಕ್ಟ್ ಕೊಡ್ತೀಯ?
ಮ್ಯಾಮ ಇಲ್ಲಿ ಬನ್ನಿ ಇಲ್ಲಿ.
ಬನ್ನಿ ಇಲ್ಲಿ ಅಂತೀಯ?
ಮ್ಯಾಮ. ಹ್ಞೂ.
ರಂಜು ಬನ್ನಿ ಇಲ್ಲಿ ಅಂತಾಳ?
ಹ್ಞೂ.
ಹೆಂಗಂತಾಳೆ?
ಚಿಕ್ಕಮ್ಮ ಬಾರೇ ಹೋಗೇ ಅಂತ.
ಚೂರು ಚೂರು ಆಟಾಡ್ತೀನಿ ಹಂಗೆ ಹೇಳ್ಕೊಂಡು ಹೇಳ್ಕೊಂಡು. ಆಮೇಲೆ ಅದೆಲ್ಲ ಆದ್ಮೇಲೆ ರೆಸ್ಪೆಕ್ಟ್ ಕೊಡ್ತೇನೆ, ಬನ್ನಿ ಇಲ್ಲಿಗೆ, ಹೋಗಿ ಇಲ್ಲಿಗೆ ಅಂತ.
ರೆಸ್ಪೆಕ್ಟ್ ಕೊಡ್ತೀಯಾ? ಹೌದಾ ಅಮ್ಮ, ಕೊಡ್ತಾಳ ರೆಸ್ಪೆಕ್ಟ್?
ಹ್ಮ್, ಅದು ಹೋಗಿ ಬರ್ರಿ ಅಂದ. ಅಮ್ಮ ಅಮ್ಮ ಅಮ್ಮ, ಒಂಚೂರು ನೆಮ್ಮದಿ ಕೊರಮ್ಮ. ಮೇ ಚಿಕ್ಕಮ್ಮ ನನ್ಗೆ ಓದಿಸ್ಲಿ ಪ್ಲೀಸ್ ಮಾ, ಕೈ ಮುಗಿತೀನಿ.
ನಿನ್ಗೆ ಹೋಗಕ್ಕಂದ್ರೆ ಅಷ್ಟೊಂದು ಇಷ್ಟನ ಶ್ರೇಯಾ? ಒಂದಿನ ಸ್ಕೂಲ್ ಹೋಗಿ ಬರ್ಲಿ, ಆಮೇಲೆ ಇವಳು ಬೇಡ.
ಮ್ಯಾಮ
ಓಯ್ ಸುಮ್ಮನೆ.
ಬನ್ನಿ ಮೇಮ, ಮೇಮ ಬನ್ನಿ ಮೇಮ, ಓದಿಸಿ ಮೇಮ.
ಅಯ್ಯೋ ರಂಜು, ಯಾವಕ್ಕೋ ಮಿಸ್ ನೋಡಿದ್ದೆ ಕಡೆ ಈ ಸಂಜೆ ಹೊತ್ತಲ್ಲಿ ನೋಡು.
ಹೇಳ್ಕೊಡಿ ಮೇಮ.
ಸರಿ, ಫಸ್ಟ್ ತೆಗಿ,
ಆಹಾ,
ಫಸ್ಟ್ನೇ ತೆಗಿ ಶ್ರೇಯಾ.
ಇದೆಲ್ಲ ಇದೆಲ್ಲ ಇದು ಇದು ಇದು
ಇದು ಫಸ್ಟ್ ನೀನ್ ಇದೆಲ್ಲ ಕಲಿಯಕ್ಕೂ ಮುಂಚೆ ಇದ್ ಫಸ್ಟ್ ಕಲಿಬೇಕು ನೀನು. ಏನ್ ಹೇಳು, ನಿನ್ ಬಗ್ಗೆ ಇರೋದು ಇದು. ನೀನ್ ಯಾವ ಯಾ ನೀನ್ ಹುಡ್ಗಿನ ಹುಡ್ಗನ?
ಹ್ಮ್. ನನ್ ಮದಿ ಮೇಲೆ ಇಟ್ಕೊಂತೆ ನಾನು ಹುಡ್ಗಿ.
ನಿನ್ ಹುಡ್ಗಿ.
ಹ್ಮ್, ಹುಡ್ಗಿ.
ನಿನ್ ಫೇವ್ರೆಟ್ ಕಲರ್?
ಹ್ಮ್, ಬ್ಲೂ.
ಬ್ಲೂ.
ಹ್ಮ್,
ಅವಾಗ ಪಿಂಕ್ ಅಂದ ತಾನೆ?
ಇವಾಗ ಪಿಂಕ್,
ಅಯ್ಯೋ ಅವಳಿಗೆ.
ಇವಾಗ ಪಿಂಕ್. ಬನ್ನಿ ಚಿಕ್ಕಮ್ಮ.
ಅಯ್ಯೋ,
ಅಯ್ಯಯ್ಯೋ ಅಪ್ಪ, ಇಷ್ಟೊಂದು ರೆಸ್ಪೆಕ್ಟ್ ಎಲ್ಲ ಕೊಡ್ಬೇಡ ಶ್ರೇಯಾ.
ನನ್ಗೆ ಪಿಂಕ್. ಇಲ್ಲ ಇಲ್ಲ, ಹಾಕ್ತೀನಿ.
ಓಕೆ, ನಿನ್ಗೆ ಏಜ್ ಎಷ್ಟು?
How old are you?
ನಂಗೆ ಫೈವ್ ಇಯರ್ಸ್.
ಎಷ್ಟು ಬ್ಯಾಲೆನ್ಸ್ ಇದೆ ಇದ್ರಲ್ಲಿ ಕೌಂಟ್ ಮಾಡು.
One two three four five, five balloons.
okay, ಹಾಗಾದ್ರೆ ನಿನ್ ಫೈವ್ ಇಯರ್ಸ್ ಓಲ್ಡಾ?
ಹ್ಮ್
ನೆಕ್ಸ್ಟ್
ಹ್ಮ್ ಹ್ಮ್
ಇದೇನ್ ಮಾಡ್ತಿರೋದು ಇದೆಲ್ಲ? ನೀನ್ ಬ್ರಷ್ ಮಾಡ್ಕೋತೀಯ ಬೆಳಗ್ಗೆದ್ದು?
ಹ್ಮ್ ಹೌದು ಹೌದು,
ಸುಳ್ಳು ಹೇಳ್ತಾ ಇದ್ದಾಳೆ, ಬ್ರಷ್ ಮಾಡಲ್ಲ ಅವಳು.
ಒಂದೊಂದು ಸಲ ಮಾಡ್ತೀನಿ ನಾನು.
ಹೆಂಗ್ ಬ್ರಷ್ ಮಾಡೋದು ತೋರ್ಸ್ ನೋಡೋಣ, ನಿಂಗೆ ಬರುತ್ತಂತ ನೋಡ್ತೀನಿ. ಹಾಗಾದ್ರೆ ಫುಲ್ ಡೀಟೇಲ್ ಆಗಿ ತೋರಿಸ್ಬೇಕು. ಹಾ, ಆಮೇಲೆ ಹಾ ಸಾಕು. ಹಾ ಹಾ ಆಮೇಲೆ ಟಂಗ್ ಕ್ಲೀನರ್ ಮೇಲೆ ಹೆಂಗ್ ಮಾಡ್ತೀಯ? ಟಂಗ್ ಕ್ಲೀನ್ ಹೆಂಗ್ ಮಾಡ್ತೀಯ? ಬ್ರಷ್ ಅಲ್ಲೇ ಮಾಡ್ಕೋತೀಯಾ?
ಹ್ಮ್, ಹಂಗೆ.
ಟಂಗ್ ಕ್ಲೀನರ್ ಅಂದಿದ್ದೆ ತಂದಿರೋ ಟಾಯ್ಲೆಟ್ ತೊಳೆಯಕ್ಕಲ್ಲ ಶ್ರೇಯಾ. ಶ್ರೇಯಾ, ನೀನ್ ಟಂಗ್ ಕ್ಲೀನರ್ ಟಾಯ್ಲೆಟ್ ತೊಳೆಯಕ್ಕೆ ಯೂಸ್ ಮಾಡ್ತೀನಿ ಆಯ್ತಾ?
ಓಕೆ, ಹಾಗಾದ್ರೆ ನೀನ್ ಬ್ರಷ್ ಮಾಡಕ್ ಬರುತ್ತೆ, ಓಕೆನಾ? ಇದು ಮ್ಯಾಮ್ ನಿಂಗೆ ಹೇಳ್ಕೊಟ್ಟಾಗ ಟಿಕ್ ಮಾರ್ಕ್ ಹಾಕ್ಬೋದು ನೆಕ್ಸ್ಟ್ ಇಲ್ಲಿ ಬಾಕ್ಸ್ ಒಳಗೆ, ಓಕೆನಾ?
ಹ್ಮ್, ಓಕೆ ಓಕೆ.
ನೆಕ್ಸ್ಟ್ ನೀನು ಸ್ನಾನ ಮಾಡ್ಕೋತೀಯಾ ನೀನೇ?
ಹ್ಮ್ ಹ್ಮ್ ಹ್ಮ್
ಯಾರು ಮಾಡ್ಸೋದು ಮನೇಲಿ?
ನಾನು ಒಂದೊಂದು ಸಲ ಮಾಡ್ಕೊಂತೀನಿ.
ಹಾಗಾದ್ರೆ ಡ್ಯಾಡಿ ಮಮ್ಮಿ ಮಾಡ್ಸೋದೇ ಇಲ್ಲ ನಿಂಗೆ.
ಒಂದ್ಸಲ ಮಾಡಿಸ್ತಾರೆ, ಆಮೇಲೆ ಮಾಡ್ಕೊಂತೀನಿ ನಾನು.
ಹಾ,
ಹೌದಾ? ಬಟ್ಟೆ ನೀನೇ ಹಾಕೋತೀಯಾ?
ಮತ್ತೆ ಮಮ್ಮಿ ಹಾಕೊಡ್ತಾರೆ.
ಪ್ಯಾಂಟ್ ಹಾಕಕ್ಕೆ ಬರಲ್ಲ.
ಪ್ಯಾಂಟ್ ಹಾಕೋದು ನಾನು, ಪ್ಯಾಂಟ್ ಹಾಕೋದು ನಾನೇ ಆಯ್ತಾ?
ಆ ಹ್ಮ್ ಹ್ಮ್
ಆ, ಬಟ್ಟೆ ಹಾಕೋದು ಮಮ್ಮಿ.
ಬಟ್ಟೆ ಅಂದ್ರೆ ಬೇರೆ, ಪ್ಯಾಂಟ್ ಅಂದ್ರೆ ಬೇರೆ, ಎರಡು ಸೇರ್ಸ್ ಬಟ್ಟೆ.
ಹ್ಮ್
ಇದೇನಿದು ಅಂದಂಗೆ ಇದೇನು?
T shirt,
T shirt,
ಇದು ಇದು ಹೌದಾ?
ಪ್ಯಾಂಟ್.
ಪ್ಯಾಂಟ್.
ಮತ್ತೆ ಊಟ ಎಲ್ಲ ನೀನೇ ಮಾಡೋದಾ ಮನೇಲಿ?
ಹೌದು ಹೌದು.
ಹಾ,
ಇಲ್ಲ, ನಾನು ತಿಂತಿಲ್ವಾ? ಸುಳ್ಳು ಸುಳ್ಳೇ ನೀವೇ ಹೇಳ್ತೀರಾ, ನಮ್ಗೆ ಯಾಕೆ ಸುಳ್ಳು ಎಲ್ಲ ಕೇಳ್ತೀರಾ?
ಊಟ
ಊಟ ನಾನೇ ತಿಂತೀನಿ ಇಲ್ಲಿ. ಹ್ಮ್ ಹ್ಮ್
ಊಟ ಮಾಡ್ತೀಯಾ? ಆಮೇಲೆ ನೀನೇ ಓದ್ಕೋತೀಯಾ? ಮಮ್ಮಿ ಓದ್ಸೋದೇನು ಬೇಡವಾ ನಿನ್ಗೆ?
ಹ್ಮ್ ನನ್ನ
ಮಮ್ಮಿ ಮಮ್ಮಿ ಓದ್ಸೋದಾ ಇಲ್ಲಾಂದ್ರೆ ನೀನೇ ಓದ್ಕೋತೀಯಾ ಯಾವಾಗ್ಲೂ? ಮಮ್ಮಿನ ಯಾರು ಹೇಳ್ಕೊಟ್ಟಿದ್ದು ಎ ಬಿ ಸಿ ಡಿ ಎಲ್ಲ?
ಆ, ನಾನು ನೀವೇ ಕಲಿಸ್ತೀರ ಒಂಚೂರು ಚೂರು ಅವತ್ತು ಸಕಲಷ್ಟು ಬರಲ್ಲ.
ನೆಕ್ಸ್ಟ್.
ನೆಕ್ಸ್ಟ್ ನಾನೇ ಕಲ್ಕೊಂಡು ನಾನೇ ಬರೀತೀನಿ.
ಹೌದಾ?
ಹೌದು,
ಆಮೇಲೆ ಆಟ ಆಡೋದೆಲ್ಲ ಒಬ್ಳೆ ಆಟ ಆಡೋದಾ?
ಒಬ್ಳೆ ಒಬ್ಳೆನೆ.
ಏನಕ್ಕೆ?
ನೀವಿಬ್ರು ಬರೋದಿಲ್ಲ, ನೀವಿಬ್ರು ಹೋಗಿ. ಒಬ್ ನಾನೇ ನಾನೇ ಆಟ ಆಡ್ತೀನಿ.
ಓಕೆ ಓಕೆ ಓಕೆ.
ಹ್ಮ್ ಇವಾಗ ಇದ್ಮೇಲ ಫಸ್ಟ್ ನಾನು ಮತ್ತ
ಬೆಳ ಬೆಳಗ್ಗೆ ಎದ್ದಿದ ತಕ್ಷಣ ಏನಂತೀಯ?
ಹಾ, ರಾವ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಏನ್ ಅನ್ಬೇಕು?
ದಿದಿಮಾ Good morning mummy.
ಹಂಗಂತೀಯ? ಮಾರ್ನಿಂಗ್ ಡೈಲಿ ಅಂತಿದ್ಯಾ ಮಮ್ಮಿಗೆ?
ಹ್ಮ್
ಅಂತಾಳೆ,
ಅಂತ್ಯಾ? ಡ್ಯಾಡಿಗೂ ಅಂತೀಯಾ?
ಹ್ಮ್
ಓಕೆ. ಇವಾಗ ನೈಟ್ ಮಲ್ಗ್ಬೇಕಾದ್ರೆ
Good night mummy, good night daddy.
ಹೇಳ್ತಾಳೆ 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 ಅದು.
ಹೇಳ್ತಾಳೆ ಅವಳು
ಆಮೇಲೆ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಬಾಯ್ ಹೇಳ್ತೀಯ ಎಲ್ರಿಗೂ?
ಹ್ಞೂ, ಬಾಯ್ ಅಂತೀನಿ
ಅಂತಾಳೆ.
ಹ್ಮ್.
ಅಂತೀನಿ ಮಮ್ಮ.
ಅದೆಂದು ನೋಕ. ಪಿನ್ನ ನೀ ಇವಾಗ ಏನಾದ್ರೂ ತಪ್ಪು ಮಾಡಿದ್ರೆ ಡ್ಯಾಡಿ ಮಮ್ಮಿಗೆ ಏನಾದ್ರೂ ಹರ್ಟ್ ಆಗಂಗೆ ಇಲ್ಲಾಂದ್ರೆ ಏನಾದ್ರೂ ಮನೇಲಿ ಸಾರಿ ಎಲ್ಲ ಕೇಳ್ತೀಯಾ?
ಹ್ಮ್ ಹ್ಞೂ, ಸಾರಿ ಕೇಳ್ತೀನಿ.
ಏನಾದ್ರೂ ತಪ್ಪು ಮಾಡಿದ್ರೆ ಹೆಂಗ್ ಕೇಳ್ತೀಯ ಮತ್ತೆ?
Sorry mummy,
ಹೇಳ್ತಾಳೆ.
ಮಳ್ಳಿ. ಇವಾಗ ಏನಾದ್ರೂ ಡ್ಯಾಡಿ ಮಮ್ಮಿ ಏನಾದ್ರು ತಂದು ಕೊಟ್ರೆ, ಎಲ್ಲ ಸರ್ಪ್ರೈಸ್ ಆಗಿ ಏನಾದ್ರು ಕೊಟ್ರೆ ಏನಂತೀಯಾ?
thank you.
Very good.
ಹ್ಞೂ,
ಆಮೇಲೆ ಮಮ್ಮಿ ಏನಾದ್ರೂ ಬೇಡ ಅಂದಿರ್ತಾರೆ, ನೀನ್ ರಿಕ್ವೆಸ್ಟ್ ಮಾಡೋದಾದ್ರೆ ಹೇಗ್ ಕೇಳ್ತೀಯಮ್ಮ?
ಪ್ಲೀಸ್ ಮಮ್ಮಿ ಕೊಡಿ.
Very good.
Very good.
ಹ್ಞೂ
ಓಕೆ, ನಿಂಗೆ ಬಾಡಿ ಪಾರ್ಟ್ಸ್ ಎಲ್ಲ ಗೊತ್ತಲ್ಲಮ್ಮ?
ಹ್ಞೂ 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 ಇದು ಬುಳ್ಳೆ.
ಹಾ ಹಾ ಇದೇನಿದು? ಬುಳ್ಳೆ. ಎಂದು ಪಾಪ ಇದು ಏನಿದು ಬ್ಲ್ಯಾಕ್ ಕಲರ್ ಕಾಣಿಸ್ತಿದ್ಯಲ್ಲ ಅದೇನು?
ಹೇರ್ಸ್.
ಹೇರ್ಸ್.
ಬುಲ್ಡೆ. ಓಕೆ, ಒಂದ್ ಲೆಗ್ ಇದ್ರೆ ಏನಂತೀಯ?
ಲೆಗ್, ಲೆಗ್ಸ್.
ಎರಡ್ ಲೆಗ್ ಇದ್ರೆ? ಓಕೆ, ಇದು ಒಂದ್ ಒಂದ್ ಜುಟ್ಟಿದ್ರೆ?
ಒಂದು
ಒಂದ್ ಜುಟ್ಟಿದ್ರೆ ಏನಂತೀಯ?
ಒಂದು ಜುಟ್,
ಎರಡ್ ಜುಟ್ಟಿದ್ರೆ?
ಟೂ ಜುಟ್.
ಶ್ರೇಯಾ, ಓಕೆ, ಸ್ಕೂಲಿಗೆ ರೆಡಿ ಇದೆಯಲ್ಲ ಹಾಗಿದ್ರೆ?
ಹ್ಮ್ ಡನ್.
ನನ್ನ ರೆಡಿ ಇದೆಯಾ?
ಡನ್. ಡನ್.
ಹೆದರಿಕೆ ಇಲ್ಲ?
ಇಲ್ಲ.
ಆರಾಮಾಗಿ ಹೋಗ್ತೀಯಾ?
ಓಕೆ.
ಹಠ ಮಾಡಲ್ಲ?
ಇಲ್ಲ.
ಅಳಲ್ಲ?
ಇಲ್ಲ.
ಕೀಟ್ಲೆ ಮಾಡಲ್ಲ?
ಇಲ್ಲ.
ಅಲ್ಲಿ ಹೋಗಿ ಯಾರಿಗೂ ಹೊಡಿಯಲ್ಲ?
ಇಲ್ಲ.
ಅವರೇ ಹೊಡಿಯಕ್ ಬಂದ್ರು ನೀನ್ ಹೊಡಿಸ್ಕೊಂಡು ಸುಮ್ಮನೆ ಇರ್ತೀಯ?
ಹ್ಮ್.
ಅವ್ರ ಜುಟ್ಟು ಎಳೆದ್ರೆ ಸುಮ್ಮನೆ ಇರ್ತೀಯ?
ಹ್ಮ್.
ಅವ್ರ ಪಿಂಚ್ ಮಾಡಿ.
ನೀನೇನ್ ತಿರುಗ್ಸ್ ಮಾಡ ತಿರುಗ್ಸಿ ನೋಡಿ ಅಲ್ವಾ ನೀನು?
ಮ್ಯಾಮ್ ಹತ್ರ ಹೇಳ್ತೀನಿ ಅಷ್ಟೆ.
ವೆರಿ ಗುಡ್.
ವೆರಿ ಗುಡ್.
ಇಷ್ಟೊಂದು ಒಳ್ಳೆಯವಳು ಆಗಲ್ಲ ಅಂತ ನಿನಗೆ ಗೊತ್ತು. ದೂಕ್ಬಾರ್ದು ಹಿಂಗ ಹತ್ರ ಹಿಂಗೆಲ್ಲ ದೂಕ್ಬಾರ್ದು, ಬಿದ್ದೋಗ್ತಾರೆ.
ಜೋಕಲ್ಲ ಅದು. ಹಿಂಗ.
ಹಂಗೆ ಬಿದ್ದೋಗ್ತಾರೆ, ದೂಕ್ಬೇಡ ಯಾರನ್ನ, ಆಯ್ತಾ?
ಜೋಕಲ್ಲ.
ಎಲ್ಲಾದ್ಮೇಲೂ ನಗಾಡ್ ನಗಾಡ್ತಾನೆ ಹ್ಯಾಂಡಲ್ ಮಾಡ್ಬೇಕಾಯ್ತಾ ಶ್ರೇಯಾ?
ಓಕೆ.
ನಿಂಗೇನಾದ್ರೂ ಹರ್ಟ್ ಆದ್ರೆ ಹೋಗ್ಬಿಟ್ಟು ಮ್ಯಾಮಾಗ ಇನ್ಫಾರ್ಮ್ ಮಾಡು.
ಹ್ಮ್ ಹ್ಮ್
ನೀನಾಗೆ ಯಾರಿಗೂ ಪನಿಷ್ ಮಾಡಕ್ ಹೋಗ್ಬಾರ್ದು.
Okay ma'am.
ಗೊತ್ತಲ್ವಾ?
ಹ್ಮ್
ಶಿವನು
ಹ್ಮ್.
ಹ್ಮ್ ಅದು ಗೊತ್ತು.
ಮೇಲೆ ನೋಡಿರುವ.
ಅದು ಗೊತ್ತು, ಅದು ಗೊತ್ತು.
ಹಾಗಾಗಿ ದೇವ್ರು ನಿನ್ನ ನೋಡ್ತಾನೆ ಇರ್ತಾನೆ, ತಪ್ಪು ಮಾಡಕ್ ನೀನ್ ಹೋಗ್ಬಾರ್ದು, ಆಯ್ತಾ?
Okay ma'am, promise.
Okay, good girl, bye.
Promise. Bye.